ಜೈ ಶ್ರೀರಾಮ್, ನಮಸ್ತೆ. ಸೊ ಸ್ಯಾಟರ್ನ್, that is ಶನಿ ಮಹಾತ್ಮ, ಈ 29ನೇ ತಾರೀಕು ಜೂನಲ್ಲಿ ವಕ್ರಿ ಆಗ್ತಿದ್ದಾರೆ. ಸೊ ಈ ವಕ್ರಿ ಆಗೋದ್ರಿಂದ ತುಂಬ ಚೇಂಜಸ್ ಇರುತ್ತೆ ಒಂದೊಂದು ರಾಶಿಗೂ ಕೂಡ. ಓಕೆ, ಆ್ಯಂಡ್ ಈ ವಕ್ರಿಯಾಗಿ 4 ತಿಂಗಳು ಹೆಚ್ಚು ಕಮ್ಮಿ ಇರುತ್ತೆ. ಸೊ ಜೂನ್ 29ರಿಂದ ನವೆಂಬರ್ 15ವರೆಗೂ ವಕ್ರಿಯಲ್ಲೇ ಇರ್ತಾರೆ. ಸೊ ಇದರ ರಾಶಿ ಫಲಗಳು ಹೇಗಿರುತ್ತೆ ಅಂತ ನೋಡೋಣ. ಸೊ ಈ ಪ್ರಿಡಿಕ್ಷನ್ಸ್ ಏನು ಕೊಡ್ತೀನಿ, it's almost for 4 months. And ಈ ಪ್ರಿಡಿಕ್ಷನ್ಸ್ ಎಲ್ಲರಿಗೂ ಪಕ್ಕ ಹೀಗೆ ಇರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಅವ್ರ ಪರ್ಸನಲ್ ಹಾರೋಸ್ಕೋಪಲ್ಲಿ ಏನೋ ಒಂದು ಗ್ರಹ ಚೇಂಜ್ ಇದ್ದಾಗ ಸ್ಲೈಟ್ ಚೇಂಜಸ್ ಅನ್ನೋದು ಖಂಡಿತ ಬರುತ್ತೆ. So it can be like 50% it they will be a match, and another few like 40% also they can be a mismatch because of the other planets ಅಲ್ಲಿ ಪ್ಲೇಸ್ಮೆಂಟ್ ಆಗಿರೋದ್ರಿಂದ they might be a little change. Fine. Now let's go ahead and see what the results are. Okay, so ಮೇಷರಾಶಿಯವರಿಗೆ ಎಲ್ಲ ರಾಶಿಗೂ ಕ್ವಿಕ್ ಆಗಿ ಒಂದೊಂದು ಲೈನಲ್ಲಿ ಹೇಳಲಿಕ್ಕೆ ಟ್ರೈ ಮಾಡ್ತಾನೆ. ಸೊ ಮೇಷರಾಶಿಯವ್ರಿಗೆ ಪ್ರೆಷರ್ ಹೆಚ್ಚಾಗಿ ವರ್ಕ್ ಪ್ಲೇಸಲ್ಲಿರುತ್ತೆ, ಆಯಿತಾ? ಅವ್ರು ಕೆಲಸ ಮಾಡೋ ಜಾಗದಲ್ಲಿ ತುಂಬ ವರ್ಕ್ ಟೆನ್ಷನ್, ಪ್ರೆಷರ್ ಜಾಸ್ತಿ ಇರುತ್ತೆ. ಆ್ಯಂಡ್ it is good. ಯಾಕೆ ಅಂದರೆ ಇದು ಈ ಪ್ರೆಷರಿಂದ ಅವರು ಬೆಳೀತಾರೆ. ಶನಿ ಮಹಾತ್ಮ ಒಂದು ಬೆಳೆಸ್ತಾರೆ ಅವರನ್ನು, ಬೆಳೆದು ಸ್ಟೇಟಸಲ್ಲಿ ಇಂಪ್ರೂವ್ ಆಗುತ್ತೆ. ಓಕೆ, ಬಟ್ ಪ್ರೆಷರ್ ಅನ್ನೋದು ಜಾಸ್ತಿ ಇರುತ್ತೆ ಈ ಟೈಮಲ್ಲಿ. ಆ್ಯಂಡ್ ಅತ್ತೆ ಕಡೆಯಿಂದ ಕೂಡ ಸ್ವಲ್ಪ ಪ್ರೆಷರ್ ಹೆಚ್ಚಿರುತ್ತೆ. ಆ್ಯಂಡ್ ನಾವು ಕಮಿಂಗ್ ಟು the next ರಾಶಿ, ವೃಷಭ. ವೃಷಭ ಅವರಿಗೆ ಏನು ಜಾಸ್ತಿ ಎಲ್ಲಿ ಕರೆಕ್ಷನ್ ಮಾಡ್ಕೋಬೇಕು ಅಂದರೆ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ಸ್ ಇರುತ್ತೆ, ಹೊಸ ಗುರು ಸಿಗ್ತಾರೆ ಅಥವಾ ಹೊಸ ಬಾಸ್ ಸಿಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಈ ಥರ ಹೊಸ ಬಾಸ್, ಹೊಸ ವರ್ಕ್ ಪ್ಲೇಸ್ ಆ್ಯಂಡ್ ಎಲ್ಲೋ ಏನೋ ಬಿಟ್ಟು ಹೋಗಿರೋ ಕೆಲಸ ಮತ್ತೆ ಹೋಗಿ ಮತ್ತೆ you have to finish it, ಈ ಥರ ಇರುತ್ತೆ. ಆ್ಯಂಡ್ ಮಿಥುನ ರಾಶಿಯವರಿಗೆ ಹೇಗಿರುತ್ತೆ ಅಂದರೆ, ಮಿಥುನ ರಾಶಿಯವರು ಏನಾದರೂ ಜ್ಯೋತಿಷ್ಯರಾಗಿದ್ದರೆ ಅಥವಾ occult sciences or psychologist, surgeon, lawyers, CA, chartered accountants, ರಿಸರ್ಚಲ್ಲಿ scientist, ಇವರಿಗೆಲ್ಲ it's a very good time because ಅವರಿಗೆ ಸಡನ್ ಬ್ರೇಕ್ ಥ್ರೂ ಅನ್ನೋದಿರುತ್ತೆ. ಏನೋ ಒಂದು ತುಂಬ ದಿನದಿಂದ ಕಂಡುಹಿಡಿಬೇಕು ಅಂತಿರೋದು, they will be able to break it. ಆ ಒಂದು ಫಾರ್ಮುಲಾ ಅನ್ನೋದು ಸಿಗುತ್ತೆ and it's a good time for them. Okay, and ಈ ಮೆಡಿಟೇಷನ್ ಸಾಧನೆ ಮಾಡೋರಿಗೆ ಕೂಡ ಇದು ತುಂಬ ಇಂಪಾರ್ಟೆಂಟ್. ಸಾಧನೆ ಅಂದರೆ ಸ್ಪಿರಿಚುವಲ್ ಸಾಧನೆಗಳಿಗೆ it's a very good time ಅವರಿಗೂ ಕೂಡ. ನಂತರ ನೆಕ್ಸ್ಟ್ ಬರೋದು ಕಟಕ ರಾಶಿ. ಕಟಕ ರಾಶಿ ಅವರಿಗೆ ಮದುವೆಯ ವಿಚಾರ, ದಾಂಪತ್ಯ ಜೀವನದಲ್ಲಿ ಮತ್ತೆ ಏನೋ ಒಂದು ಸ್ವಲ್ಪ ಕಲಹ ಆಗೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಜಾಗರೂಕವಾಗಿರಿ. Okay, it is very important. And health ಬಗ್ಗೆ ಸ್ವಲ್ಪ ಗಮನ ಕೊಡಿ. ಆ್ಯಂಡ್ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇರುತ್ತಲ್ಲ, ಪಾರ್ಟ್ನರ್ಸ್ ಮಧ್ಯ ಕೂಡ ಎಕ್ಸ್ಕ್ಯೂಸ್ ಮೀ, ಪಾರ್ಟ್ನರ್ಸ್ ಮಧ್ಯ ಕೂಡ ಏನೋ ಒಂದು ಕಲಹ ಬರೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಜಾಗರೂಕರಾಗಿದ್ದರೆ ಒಳ್ಳೆಯದು. ಮತ್ತೆ ಸಿಂಹರಾಶಿಯವರಿಗೆ ಹೇಗಿರುತ್ತೆ? ಸಿಂಹರಾಶಿಯವರಿಗೆ ಮತ್ತೆ ಮದುವೆ ವಿಷಯದಲ್ಲೇ ಎಲ್ಲೋ ಸ್ವಲ್ಪ ಕಿರಿಕಿರಿ ಆಗತ್ತೆ. ಸೊ ಸ್ವಲ್ಪ ಜಾಗರೂಕವಾಗಿರಿ, it is very important. ಲೋನ್ಸಿಗೆ try ಮಾಡ್ತಿದ್ರೆ ಲೋನ್ಸ್ ಆಗುತ್ತೆ ಆ್ಯಂಡ್ ಲೋನ್ಸ್ ಸಿಗತ್ತೆ. ಆ್ಯಂಡ್ ಹಿಡನ್ ಎನಿಮೀಸ್ ಅಂತೀವಲ್ಲ, ನಮಗೆ ಕಾಣಿಸದೇ ಇರೋ ಶತ್ರುಗಳು, ಆ ಶತ್ರುಗಳಿಗೆ ನೀವು ಸರಿಯಾಗಿ ಉತ್ತರ ಕೊಡುವಂಥ ಸಮಯ ಕೂಡ ಈಗ ಬರುತ್ತೆ. ಶನಿ ಮಹಾತ್ಮ ಆ ಧೈರ್ಯ ಅನ್ನೋದನ್ನು ನಿಮಗೆ ಕೊಡ್ತಾರೆ. ಓಕೆ, ಆ್ಯಂಡ್ ಸಿಂಹ ಆಯಿತು. ಈಗ ಕನ್ಯಾ ರಾಶಿಯವರಿಗೆ ನಿಮಗೆ ಶನಿ ಐದನೇ ಮನೆ, ಆರನೇ ಮನೆಯಲ್ಲಿ ಕೂತಿದ್ದಾರೆ. Sorry, he sitting in the sixth house. So sixth ಹೌಸಿಂದ ಐದನೇ ಮನೆ ನೋಡ್ತಾರೆ. ಸೊ ಇವಾಗ ಏನಾಗುತ್ತೆ ನಿಮಗೆ ಅಂದರೆ, ಈಗ ಜಾಸ್ತಿ ಯಾರಾದರೂ ಹುಷಾರಿಲ್ಲದಿರ ಒದ್ದಾಡ್ತಾ ಇದ್ರೆ ಅವರಿಗೆ ಕರೆಕ್ಟ್ ಮೆಡಿಕೇಶನ್ ಅನ್ನೋದು ಸಿಗತ್ತೆ. ಇಷ್ಟು ದಿನ ಏನೋ ಸರಿ ಯಾರು ಎಲ್ಲಿ ಹೋಗಬೇಕು ಅಂತ ಗೊತ್ತಾಗ್ತಿರಲ್ಲ, ಅಥವಾ ಸರಿಯಾದ ಡಾಕ್ಟರ್ ಸಿಗ್ತಿರಲ್ಲ. ಈಗ they'll get a right doctor and medication ಅನ್ನೋದು ಸರಿಗೆ ಸಿಗತ್ತೆ. ಆ್ಯಂಡ್ ನ್ಯೂ ಕೆಲವರಿಗೆ ಹೊಸದಾಗಿ ಪ್ರೀತಿ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಮತ್ತೆ ಕೆಲವರಿಗೆ there are chances of ಮಂತ್ರ ಸಾಧನ ಮಾಡಬಹುದು. ಓಕೆ, ಇದೆಲ್ಲ ಆಗತ್ತೆ. ಏನೋ ಒಂದು ನ್ಯೂ ಕೋರ್ಸ್ ತೊಗೊಂಡು ಕಲೀಲಿಕ್ಕೆ ಸ್ಟಾರ್ಟ್ ಮಾಡೋದು, ಇದೆಲ್ಲ ಆಗೋ ಚಾನ್ಸಸ್ ಇರುತ್ತೆ. ಇದು ಕನ್ಯಾ ರಾಶಿಗೆ. ನೆಕ್ಸ್ಟು ತುಲಾ ರಾಶಿ. ತುಲಾ ರಾಶಿಯವರಿಗೆ ಐದನೇ ಮನೆಯಲ್ಲಿ ಶನಿ ಇದ್ರು. ಈಗ ಅವ್ರು ಏನು ಮಾಡ್ತಾರೆ ಅಂದರೆ, ನೀವು ಮನೆ ಎಲ್ಲೋ ತಗೋಬೇಕು ಅಂತಿದ್ರಿ, ಅಥವಾ ಮನೆ ವಾತಾವರಣ ಚೇಂಜ್ ಮಾಡಬೇಕು ಅಂತಿದ್ರಿ, ಫರ್ನಿಚರ್ಸ್ ಅಥವಾ ಏನೋ ಒಂದು ದೊಡ್ಡದು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಮನೆಯಲ್ಲಿ, that will be a little ಆಗೋ ಚಾನ್ಸಸ್ ಇರುತ್ತೆ. Again according to your personal horoscope. ಯೋಗ ಇಲ್ಲ ಅಂದರೆ ಕೆಲವು ಸರಿ ಆಗೋದಿಲ್ಲ, ಎಷ್ಟೇ ಇದು ಬಂದ್ರೂ. ಸೊ ಅದು ಆಗೋ ಚಾನ್ಸಸ್ ಇರುತ್ತೆ. ಬಟ್ ಹೆಲ್ತ್ ನೋಡ್ಕೋಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಈಗ ತುಲಾ ಆಯಿತು. ವೃಶ್ಚಿಕ. ವೃಶ್ಚಿಕ ಅವರಿಗೆ it is in the fourth house. So ಈಗ ನೀವು ನಿಮ್ಮ ಕಮ್ಯುನಿಕೇಷನ್ನ ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಸಿಬ್ಲಿಂಗ್ಸ್ ಅಂದರೆ ನಿಮ್ಮ ತಂಗಿ, ತಮ್ಮ ಇಂತಹವ್ರ ಜೊತೆ ಎಲ್ಲಾದರೂ ಸಂಬಂಧ ಹಾಳಾಗಿದ್ರೆ ಈಗ ಸ್ವಲ್ಪ ಮಾತಾಡಿ ಸರಿ ಮಾಡ್ಕೊಳ್ಳೋ ಅಂಥ ಸಮಯ. ಮತ್ತು ಅಕ್ಕಪಕ್ಕ ಮನೆಯವ್ರ ಜೊತೆ ಏನಾದರೂ ಕಿರಿಕಿರಿ ಆಗಿದ್ರೆ ಅವ್ರ ಜೊತೆ ಕೂಡ ನಿಮಗೆ ಸಂಬಂಧಗಳು ಸರಿ ಮಾಡ್ಕೊಳ್ಳಿಕ್ಕೆ ಸಮಯ ಶನಿ ಮಹಾತ್ಮ ಈಗ ಕೊಡ್ತಾರೆ. ಓಕೆ, ಆ್ಯಂಡ್ ಮೊಬೈಲ್ ಡೇಟಾ ಅಲ್ಲಿ ಪ್ರಾಬ್ಲಮ್ ಆಗಬಹುದು, ಅಥವಾ ಸೋಷಿಯಲ್ ಮೀಡಿಯಾ ಅಲ್ಲಿ ಪ್ರಾಬ್ಲಮ್ ಆಗಬಹುದು. ಓಕೆ, ಸ್ವಲ್ಪ ಇದಕ್ಕೆ ಜಾಗರೂಕವಾಗಿ ಇರಬೇಕಾಗತ್ತೆ. ಸೊ this was for ವೃಶ್ಚಿಕ. ಈಗ ಧನುರಾಶಿಯವರಿಗೆ ಹೇಗಿರುತ್ತೆ ಅಂದರೆ, ಧನುರಾಶಿಯವರಿಗೆ ಮಾತಿನ ಒಂದು ಇದು ಕಲಿಬೇಕಾಗತ್ತೆ. ಸ್ವಲ್ಪ ಮಾತನ್ನ ಸ್ಪೀಚ್ ಅನ್ನೋದು ಇಂಪ್ರೂವ್ ಮಾಡ್ಕೋಬೇಕಾಗತ್ತೆ. ಕಮ್ಯುನಿಕೇಷನ್ನ ರೀಡ್ ಚೆನ್ನಾಗಿ ಮಾಡ್ಕೊಳ್ಳೋಕೆ ಶನಿ ಮಹಾತ್ಮ ಒಂದು ಟೈಮ್ ಕೊಟ್ಟಿದ್ದಾರೆ. ಮತ್ತು ಫಿನಾನ್ಸ್ ಅಂದರೆ ದುಡ್ಡು ಕಾಸು, ಹಣಕಾಸಿನ ವಿಚಾರವನ್ನು ರೀಥಿಂಕ್ ಮಾಡಿ ಅದನ್ನು ಮತ್ತೆ ಸರಿ ಮಾಡ್ಕೊಳ್ಳಿಕ್ಕೆ ಒಂದು beautiful opportunity. Make the best use of it. ಮತ್ತು ಫ್ಯಾಮಿಲಿ ಜೊತೆ ಟೈಮ್ ಜಾಸ್ತಿ ಕಳೀಲಿಕ್ಕೆ ಟೈಮ್ ಮತ್ತೆ ಆಪರ್ಚುನಿಟಿ ಕೊಟ್ಟಿರ್ತಾರೆ, ಅದು ಕೂಡ ಇವರು ಬಳಸ್ಕೋಬಹುದು. ಓಕೆ, ಆ್ಯಂಡ್ ಈಗ ಧನುರಾಯ್ತಲ್ಲ, ಈಗ ಮಕರ ರಾಶಿ. ಮಕರ ರಾಶಿಯವರಿಗೆ, excuse me, time to discipline themselves. ಅಂದರೆ ನೀವು ಶಿಸ್ತು ಅನ್ನೋದು ಕಲಿಬೇಕೀಗ. ಲೈಕ್ ಯುನೋ ಇದು ಸ್ವಲ್ಪ ಪ್ರೊಕ್ಯಾಸ್ಟಿನೇಷನ್ ಅಂದರೆ ಈ ನಾಳೆ ಮಾಡೋಣ, ಇಮಿಡಿಯೇಟಾಗಿ ಏನು ಕೆಲಸ ಇದೆಯೋ ಅದು ಮಾಡ್ತೀರಾ, ಮುಂದೂಡ್ತಾನೆ ಇರ್ತೀವಲ್ಲ, ಅದನ್ನು ಮುಂದೂಡುತ್ತಾ ಅದನ್ನು ಇಮಿಡಿಯೇಟಾಗಿ ಮಾಡಬೇಕು. ಓಕೆ, ಅದೇ ನಿಮಗೆ ಈಗ ಕೊಟ್ಟಿರೋ ಚಾಲೆಂಜ್. ಓಕೆ, ಆಮೇಲೆ ನಿಮ್ಮ ಶಿಸ್ತು ಅನ್ನೋದು ನಿಮಗೆ ಬರಬೇಕೀಗ. ಸೋಂಬೇರ್ತನ ತುಂಬ ಕೊಡ್ತಾರೆ, ಆ ಸೋಂಬೇರ್ತನ ಮೀರಿ ನಾವು ಶಿಸ್ತನ್ನು ಡೆವಲಪ್ ಮಾಡ್ಕೊಳ್ಳೋದೇ ಈಗ ತುಂಬ important. Okay, that is for Makara. ಕುಂಭರಾಶಿ ಏನಂದರೆ ಎಕ್ಸ್ಪೆನ್ಸಸ್ ಸ್ವಲ್ಪ ಜಾಸ್ತಿ ಆಗುತ್ತೆ, ನಿದ್ದೆ ಸ್ವಲ್ಪ ಕಮ್ಮಿ ಆಗುತ್ತೆ, ಆ್ಯಂಡ್ ಹೆಲ್ತ್ ಸ್ವಲ್ಪ ನೋಡ್ಕೋಬೇಕಾಗತ್ತೆ. This is very important ಕುಂಭರಾಶಿಯವರಿಗೆ. Next ಮೀನರಾಶಿಯವರಿಗೆ. ಮೀನರಾಶಿಯವರಿಗೆ ಇದು ಸ್ವಲ್ಪ ಚೆನ್ನಾಗೇ ಇದೆ ಟ್ರಾನ್ಸಿಟ್ ಅಂತ ಹೇಳಬೇಕು. ಏಕೆಂದರೆ ಈ ಎಫೆಕ್ಟ್ ಆಫ್ ಸಾಡೆ ಸಾತಿ ಅನ್ನೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಕಮ್ಮಿ ಆಗಿ ನಿಮಗೆ ಸ್ವಲ್ಪ ಎಕ್ಸ್ಪೆನ್ಸಸ್ ಕಮ್ಮಿ ಆಗುತ್ತೆ, ಮನಃಶಾಂತಿ ಅನ್ನೋದು ಸ್ವಲ್ಪ ಸಿಗತ್ತೆ, ನಂತರ ನಿದ್ದೆ ಅನ್ನೋದು ಸ್ವಲ್ಪ ಚೆನ್ನಾಗಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆ, this is ನಾನು ಕ್ವಿಕ್ಕಾಗಿ ಒಂದೊಂದು ಲೈನಲ್ಲಿ ಹೇಳಲಿಕ್ಕೆ ಟ್ರೈ ಮಾಡಿದ್ದೀನಿ ಒಂದೊಂದು ರಾಶಿದು, ಬಟ್ ತುಂಬ ದೊಡ್ಡದಾಗಿರುತ್ತೆ explanation. You can, if you want to listen to the bigger explanations, you can watch my Twitter, ಅದರಲ್ಲಿ ಪೋಸ್ಟ್ ಮಾಡಿದ್ದೀನಿ. ನಂತರ ಇಂಗ್ಲೀಷಲ್ಲಿ ಕೂಡ ಸ್ವಲ್ಪ ದೊಡ್ಡದಾಗೆ ಆಗೋಗಿದೆ ವಿಡಿಯೋ, ಬೇಡ ಅಂದ್ಕೊಂಡ್ರು. ಸೊ you can watch, ಆ ವಿಡಿಯೋ ಕೂಡ ನೋಡಬಹುದು. Okay, do like and comment. Okay, ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ಕಮೆಂಟ್ ಮಾಡಿ. Take care. Jai Shriram.